ಕಾಲ ಎಂದರೆ ಸಮಯ, ಕಾಲ ಎಂದರೆ ಮೃತ್ಯು ಎಂತಲೂ ಅರ್ಥೈಸಬಹುದು. ಕಾಲಾಯ ನಮೋ ರುದ್ರಾಯ ನಮಃ ಎನ್ನುವಾಗ ಕಾಲನಿರುವಲ್ಲಿ ರುದ್ರನಿದ್ದಾನೆ ಎಂಬುದು ವೇದ್ಯ. ಇಲ್ಲಿ ಶಿವ ಮನೋ ನಿಯಾಮಕನಾದರೆ ಭೈರವ ಕಾಲ ನಿಯಾಮಕ. ಹಾಗೆಂದೇ ಆತ ಕಾಲಾತೀತ, ಊಹಾತೀತ, ಗುಣಾತೀತ. ಈತನೇ ಕಾಲಶಕ್ತಿಯ ಸ್ವರೂಪ. ಪರಿಪೂರ್ಣವಾಗಿ ಬದುಕಿ ಅನಾಯಾಸವಾಗಿ ಮರಣ ಹೊಂದಿ ಎನ್ನುತ್ತಾರೆ ಸದ್ಗುರು ಜಗ್ಗಿ ವಾಸುದೇವ್. ಇದನ್ನೇ ನಮ್ಮ ವೇದೋಕ್ತಿಗಳು ಅನಾಯಾಸೇನ ಮರಣಂ ವಿನಾ ದೈನೇನ ಜೀವನಂ ಎನ್ನುತ್ತದೆ. ಜೀವನ ಯಾನ ಕಾಲನ ಅಧೀನವಾಗಿದೆ, ಕಾಲ ನಿರ್ಣಯಕ್ಕೆ ಒಳಪಟ್ಟಿದೆ. ಕಾಲಾಯ ತಸ್ಮೈ ನಮಃ ಎನ್ನುವಂತೆ ಆಯಾ ಕಾಲಘಟ್ಟಕ್ಕೆ ತಕ್ಕಂತೆ ಬದುಕಬೇಕು, ಅದಕ್ಕೆ ಹೊಂದಿಕೊಳ್ಳಬೇಕು. ಆದರಿಂದು ಆಗುತ್ತಿರುವುದಾದರೂ ಏನು? ನಮಗಿಂತ ಮತ್ಯಾರಿಲ್ಲ, ನಮ್ಮನ್ನು ಬಿಟ್ಟರೆ ಮತ್ತೊಬ್ಬರಿಲ್ಲ, ನಮ್ಮಿಷ್ಟದಂತೆ ಎಲ್ಲವೂ ನಡೆಯಬೇಕು ಎಂದುಕೊಳ್ಳುತ್ತೇವೆ. ಆ ದಿಸೆಯಲ್ಲೇ ಹಠ ಹಿಡಿಯುತ್ತೇವೆ, ಛಲ ಸಾಧಿಸುತ್ತೇವೆ. ನಮ್ಮೆಲ್ಲಾ ಸಮಸ್ಯೆಗಳ ಮೂಲ ನಾನು ಎನ್ನುವುದೇ ಆಗಿದೆ. ನಾನು ಎನ್ನುವುದೇ ಅಹಂ. ಸರಳವಾಗಿ ಹೇಳಬೇಕೆಂದರೆ ಅಹಮ್ಮು. ಸೋಹಂ ಭಾವ ಮೂಡದ ಹೊರತು ಅಹಂ ಕಳೆಯುವುದಿಲ್ಲ. ನಾನಿಲ್ಲಿಗೆ ಬಂದಿರುವುದು ನಿಮಿತ್ತ ಮಾತ್ರ. ಎಲ್ಲವೂ ಕಾಲನ ಅಧೀನ ಎನ್ನುವ ಭಾವ ಬಂದೊಡನೆ ನಾನು ಎನ್ನುವ ಅಹಂ ತಾನಾಗೆ ಸರಿದು ಹೋಗುತ್ತದೆ. ಸೃಷ್ಟಿಕರ್ತ ಬ್ರಹ್ಮನನ್ನೇ ಒಮ್ಮೆ ಅಹಂ ಕಾಡಿತ್ತಂತೆ. ಶಿವನ ಆಜ್ಞೆಯಂತೆ ಬ್ರಹ್ಮನ ಅಹಂ ಮೆಟ್ಟಿ ನಿಂತವನೇ ಕಾಲಭೈರವ. ಇನ್ನೊಂದು ಪ್ರಸಂಗ, ದಾಕ್ಷಾಯಿಣಿ ಕಥಾನಕ. ದಕ್ಷ ಪ್ರಜಾಪತಿಯ ಅಹಂಕಾರದಿಂದ ನೊಂದ ದಾಕ್ಷಾಯಿಣಿ ಅಗ್ನಿಪ್ರವೇಶ ಮಾಡುತ್ತಾಳೆ. ಆಗ ಮನೋನಿಯಾಮಕ ಶಿವನ ಆಜ್ಞೆಯಂತೆ ಕಾಲಭೈರವ ದಕ್ಷ ಪ್ರಜಾಪತಿಯ ಶಿರವನ್ನೇ ತುಂಡರಿಸುತ್ತಾನೆ. ಮೇಲಿನ ಎರಡೂ ಸನ್ನಿವೇಶವನ್ನು ಗಮನಿಸಿ. ಎರಡೂ ಸಂದರ್ಭದಲ್ಲಿ ಕಾಲಭೈರವ ಶಿರಶ್ಛೇದ ಮಾಡುತ್ತಾನೆ. ಎರಡೂ ಸಂದರ್ಭದಲ್ಲಿ ಬ್ರಹ್ಮ ಮತ್ತು ದಕ್ಷ ಪ್ರಜಾಪತಿ ತಮ್ಮ ಅಹಂಕಾರಕ್ಕೆ ಪರಿತಾಪ ಪಡುತ್ತಾರೆ, ಕ್ಷಮೆಯಾಚಿಸುತ್ತಾರೆ. ವಿಜ್ಞಾನದ ಮಾತುಗಳನ್ನು ಗಮನಿಸಿ. ಮನಸ್ಸು ಹೃದಯದಲ್ಲಿಲ್ಲ, ಶಿರದಲ್ಲಿರುವ ಮೆದುಳಿನಲ್ಲಿದೆ. ಮೆದುಳಿನಲ್ಲಿ ದ್ರವಿಸುವ ಹಾರ್ಮೋನು ಮನಸ್ಸಿನ ಏರಿಳಿತಗಳನ್ನು ನಿಯಂತ್ರಿಸುತ್ತದೆ. ಅಧಿಕ ಒತ್ತಡದ ಸಂದರ್ಭದಲ್ಲಿ ಮೆದುಳು ಡೋಪೋಮಿನ್ ಹಾರ್ಮೋನನ್ನು ಹೆಚ್ಚಾಗಿ ಸ್ರವಿಸುತ್ತದೆ. ಅದರ ನೇರ ಪರಿಣಾಮ ಪಿತ್ತಜನಕಾಂಗದ ಮೇಲೆ, ಜಠರಾಗ್ನಿಯ ಮೇಲೆ, ಕರುಳಿನ ಕಾರ್ಯಕ್ಷಮತೆಯ ಮೇಲೆ ಉಂಟಾಗುತ್ತದೆ ಎನ್ನುತ್ತಾರೆ ಆಯುರ್ವೇದ ತಜ್ಞ ಡಾ. ಸುಧೀಂದ್ರ ಕಾರಂತ್. ಮನೋನಿಯಾಮಕ ಶಿವ. ಮನೋನಿಯಾಮಕ ಶಿವ ಶಾಂತ ಸ್ವರೂಪನಾದರೆ ಅಹಂಘಾತಕ ಕಾಲಭೈರವನದು ರೌದ್ರ ರೂಪ. ಸೌಮ್ಯವಾಗಿ ಶಿವ ಕೊಡುವ ಸೂಚನೆಯನ್ನು ಧಿಕ್ಕರಿಸಿದರೆ ಶವವಾಗುತ್ತೀಯ ಎಂದು ಎಚ್ಚರಿಸುತ್ತಾನೆ ಕಾಲಭೈರವ. ಕಾಲಭೈರವ ಕಾಲನಿಗೂ ಅತೀತ. ಶಿವನ ಜಟೆಯಿಂದ ಹುಟ್ಟಿದವನು. ಕ್ಷೇತ್ರಪಾಲಕನೆಂದು ಹೆಸರಾದ ಕಾಲಭೈರವನಿಗೆ ಅಷ್ಟಮಿ ಪೂಜೆ. ತಮಿಳು ಸಿದ್ಧ ಗ್ರಂಥಗಳಲ್ಲಿ ಸರಿ ಸಂಖ್ಯೆಯ ಚಂದ್ರನ ದಿನಗಳಲ್ಲಿ ಮನೋಶಕ್ತಿ ಹೆಚ್ಚಿರುತ್ತದಂತೆ. ಅದರಲ್ಲೂ 8ನೇ ಸ್ಥಾನದಲ್ಲಿ ಚಂದ್ರನ ಪ್ರಭಾವ ಹೆಚ್ಚು. ಅಂದರೆ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಬೇಕೆನ್ನುವ ಸಾಧಕರಿಗೆ ಅಷ್ಟಮಿ ತಿಥಿಯೇ ಶ್ರೇಷ್ಠ. ಮೇಲಾಗಿ ಅಷ್ಟಮಿ ತಿಥಿ ಸಮಸಂಖ್ಯೆಯ ಸಾಲಿನಲ್ಲಿ ಬರುತ್ತದೆ. ಹಾಗಾಗಿ ಸಾಧನೆಗೆ ಕಾಲಭೈರವನೇ ಆಧಾರ. ಕಾಲಭೈರವ ಎಂದರೇನು? ಕಾಲ ಎಂದರೆ ಸಮಯ. ಗಡಿಯಾರದ ಚಲಿಸುವ ಮುಳ್ಳು ಕಾಲವನ್ನು ಸೂಚಿಸುತ್ತದೆ. ಕಾಲ ಎಂದರೆ ಮೃತ್ಯು ಎಂತಲೂ ಅರ್ಥೈಸಬಹುದು. ಕಾಲಾಯ ನಮೋ ರುದ್ರಾಯ ನಮಃ ಎನ್ನುವಾಗ ಸಾಕ್ಷಾತ್ ಪರಶಿವನ ಅಂಶವಾದ ಕಾಲಭೈರವನ ಹೆಸರು ಉಲ್ಲೇಖವಾಗುತ್ತದೆ. ಭೈರವ ಎಂದರೆ ಶಿವನ ಉಗ್ರ ಸ್ವರೂಪ.
ವೇದಕಾಲದಲ್ಲಿ ಸಮಯವೆಂದು ಗುರುತಿಸಲ್ಪಡುತ್ತಿದ್ದ ವ್ಯಕ್ತಿಯೇ ಕಾಲಭೈರವ. ಈತ ಕಾಲಾತೀತ, ಊಹಾತೀತ, ಗುಣಾತೀತ. ಈತನೇ ಕಾಲಶಕ್ತಿಯ ಸ್ವರೂಪ. ಕಾಲಧ್ಯಾನವಿರಬೇಕು. ಜೀವಜಗತ್ತಿನ ಚರಾಚರ ವಸ್ತುಗಳೆಲ್ಲವೂ ಕಾಲಾಧೀನವಾಗಿವೆ. ಪ್ರತಿಯೊಂದು ಸೃಷ್ಟಿಗೂ ಅಂತ್ಯವಿದೆ. ಅದಕ್ಕೆ ಮಹಾಮಹಿಮರಾದ ಸಾಧುಸಂತರು ಹೊರತಲ್ಲ. ಕಾಲನಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಕಾಲಯಾನವಿಲ್ಲ. ಕಾಲನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುವ ಬಗೆಯೇ ಕಾಲಧ್ಯಾನ. ಕಾಲಗಣನಾ ಚಕ್ರವೇ ಸಂಜೀವನ. ನೊಂದು ಬೆಂದ ಹೃದಯಗಳಿಗೆ ಅದುವೇ ಸಾಂತ್ವನ. ಯಾರಲ್ಲಿ ಕಾಲಧ್ಯಾನವಿರುವುದಿಲ್ಲವೋ, ಕಾಲಗಣನೆಯ ಪರಿಚಯವಿಲ್ಲವೋ ಆ ವ್ಯಕ್ತಿಯನ್ನು ಸೋಮಾರಿತನ ಕಾಡುತ್ತದೆ. ಆತ ಸಮಾಜದಿಂದ ದೂರಾಗಿ ಬಾಳಲು ಬಯಸುತ್ತಾನೆ. ಖಿನ್ನನಾಗಿ ಇನ್ನಿಲ್ಲದ ವ್ಯಥೆಯ ಪಾಶಕ್ಕೆ ಸಿಲುಕುತ್ತಾನೆ. ಯಾರು ಕಾಲನ ಮೇಲೆ ಗಮನವಿಟ್ಟು ಕಾಲಕ್ಕೆ ತಕ್ಕಂತೆ ಕಾರ್ಯನಿರ್ವಹಿಸುತ್ತಾರೋ ಅವರಿಗೆ ಯಾವುದೇ ತೊಂದರೆಗಳು ಕಾಡುವುದಿಲ್ಲ. ಕಾಲಭೈರವ ಧ್ಯಾನ ಈ ದಿಸೆಯಲ್ಲಿ ಸ್ಪಷ್ಟ ಚಿತ್ರಣ ಮೂಡಿಸುತ್ತದೆ. ಸಮಯ ಪ್ರಜ್ಞೆಯಿಂದ ಮಾಡುವ ಕೆಲಸದಿಂದ ಯಶಸ್ಸು ದೊರೆಯುತ್ತದೆ. ಕಾಲಭೈರವ ಕಾಲಜ್ಞಾನದ ಅರಿವನ್ನು ನೀಡುತ್ತಾನೆ. ಆ ಅರಿವು ಅನುಕ್ಷಣ ನಮ್ಮೊಂದಿಗೆ ಸ್ಪಂದಿಸುತ್ತದೆ. ಆ ಸ್ಪಂದನೆಯ ಹರಿವೇ ಇಡ ಪಿಂಗಳಲ್ಲಿ ಸುಳಿದಾಡಿ ಷಟ್ಚಕ್ರಗಳು ಚೈತನ್ಯಭರಿತವಾಗಿರುವಂತೆ ಮಾಡುತ್ತವೆ. ಸಹಸ್ರಾರದೊಳಗೆ ಸಂಚಲನ ಮೂಡಿಸುತ್ತದೆ. ಕುಂಡಲಿನಿ ಜಾಗೃತವಾಗಿ ಸಹಸ್ರಾರ ಪದ್ಮದೊಳಗೆ ಪರಮೇಶ್ವರನ ದರ್ಶನವಾಗುವಂತೆ ಮಾಡುತ್ತದೆ. ನಂಬಿದವರಿಗೆ ಭಯವಿಲ್ಲ. ಶಿವನನ್ನು ಹೊಂದಲು ಕಾಲಭೈರವ ಒಂದು ತಂತುವಾಗಿದ್ದಾನೆ. ಆ ತಂತುವೇ ಜ್ಞಾನ, ಜ್ಞಾನವೇ ಬೆಳಕು. ಯಾರಲ್ಲಿ ಜ್ಞಾನವಿಲ್ಲವೋ, ಅಂದರೆ ಯಾರಿಗೆ ಕಾಲನ ಅರಿವಿಲ್ಲವೋ ಅವರನ್ನು ಭಯ ಕಾಡುತ್ತದೆ. ಕಾಲನ ಅರಿವಿರುವವರಿಗೆ ಭಯವಿಲ್ಲ. ಕಾಲಭೈರವನ ಆರಾಧನೆಯಲ್ಲಿ ಆಡಂಬರವಿಲ್ಲ. ಬದಲಿಗೆ ಸ್ಮರಣ, ಮನನ, ನಿದಿಧ್ಯಾಸನ ಪ್ರಾಣಾಯಾಮವಿದೆ. ಪ್ರಾಣಾಯಾಮದ ಮೂಲಕ ಮನಸ್ಸನ್ನು, ಉಸಿರನ್ನು ಕಾಲನ ಮೇಲೆ ಅರ್ಥಾತ್ ಸಮಯದ ಮೇಲೆ ನಿಲ್ಲಿಸುವುದೇ ಕಾಲಭೈರವ ಸಾಧನೆಯಾಗಿದೆ. ಸಮಯದ ಕ್ಷಣಕ್ಷಣದಲ್ಲೂ ಕಣಕಣದಲ್ಲೂ ಕಾಲಭೈರವನ ಸ್ವರೂಪವಿದೆ. ಆ ಸ್ವರೂಪದಲ್ಲೇ ಮನಸ್ಸನ್ನು ನಿಲ್ಲಿಸಬೇಕು. ಅವನ ನೆರವಿಲ್ಲದೆ ಸಮಯವನ್ನು ಬದಲಿಸಲಾಗದು, ಭವಿಷ್ಯವೂ ಬದಲಾಗದು ಎನ್ನುತ್ತಾರೆ ಇತಿಹಾಸಕಾರ ಡಾ. ಪಿಳ್ಳೈ. ರಾಹುಕಾಲ ಸಂಧಿಕಾಲ. ಈ ಕಾಲದಲ್ಲಿ ಮನಸ್ಸಿಗೆ ತಿಳಿದೋ ತಿಳಿಯದೆಯೋ ಕತ್ತಲು ಆವರಿಸುತ್ತದೆ. ಅಜ್ಞಾನವೆಂಬ ಕತ್ತಲ ಕಳೆದು ಸುಜ್ಞಾನವೆಂಬ ಬೆಳಕು ಹರಿಸುವವನೇ ಕಾಲಭೈರವನಾದ್ದರಿಂದ ರಾಹುಕಾಲದಲ್ಲಿ ಸ್ಮರಣಶಕ್ತಿಗೆ ಜಾಗೃತಿ ಉಂಟುಮಾಡುವ ಕೂಷ್ಮಾಂಡವನ್ನು ಆಧಾರವಾಗಿಟ್ಟುಕೊಂಡು ಪೂಜಿಸಬೇಕು ಎನ್ನುತ್ತಾರೆ. ಈ ಕಥೆಯಲ್ಲಿ ಏನಾದರೂ ಲೋಪ ದೋಷಗಳು ಕಂಡು ಬಂದಲ್ಲಿ ನಮ್ಮನ್ನು ಕ್ಷಮಿಸಿ. ಇದು ಹಲವಾರು ಕಥೆಗಳಿಂದ ಆಯ್ದ ಭಾಗವಾಗಿದೆ. ನಮ್ಮ ಹಲವಾರು ದೊಡ್ಡ ಧಾರ್ಮಿಕ ಕಥೆಗಳನ್ನು ಚಿಕ್ಕ ಮತ್ತು ಚೊಕ್ಕವಾಗಿ ವಿವರಿಸು ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮವರಿಗೂ ತಿಳಿಸುವ ಪ್ರಯತ್ನ ಮಾಡಿ. ಕನ್ನಡ ಸಂಸ್ಕೃತಿ ಇನ್ನಷ್ಟು ಎಚ್ಚಲಿ. ಧನ್ಯವಾದಗಳು.